ಕೃಷ್ಣದೇವರಾಯರ ಪ್ರಾಣಕ್ಕೆ ಅಪಾಯ ಇರುತ್ತೆ ಇವರ ಅಣ್ಣನಿಂದಲೇ. ಕಾಲಘಟ್ಟ ತಗೋಬೇಕು ಅಂದರೆ 1509ರಲ್ಲಿ ಕೃಷ್ಣದೇವರಾಯರ ಅವಧಿ ಕಾಲ ಕೇವಲ 20 ವರ್ಷ, 1509ರಿಂದ 29. ಆಗಿನ ಕಾಲದಲ್ಲೇ 300 ಬಂದರುಗಳಿದ್ವಂತೆ ಕರ್ನಾಟಕ ದಕ್ಷಿಣ ಭಾರತದಲ್ಲಿ. ಅಲ್ಲಿ ಸುಮಾರು 1000 ಹಡಗುಗಳು. ಚಹಾ ಹೆಂಗೆ ಬರೋದು ಅಂದರೆ ನಾವು ಬೆಳೀತಿರ್ಲಿಲ್ಲ, ಚೀನಾದಿಂದ ವಿಜಯನಗರಕ್ಕೆ ಬರೋದು, ವಿಜಯನಗರದಿಂದ ಮತ್ತೆ ಯುರೋಪಿಗೆ ಹೋಗೋದು. ಇದಕ್ಕಿಂತ ಮುಂಚೆ ಇನ್ನೂ ಉದಯವಾಯಿತು ವಿಜಯನಗರದಲ್ಲಿ ಬರೀತೀನಲ್ಲ ಪ್ರೌಢದೇವರಾಯರ ಬಗ್ಗೆ, ಅವರ ಕಾಲದಲ್ಲೇ ಅವರಿಗೆ ಸಮುದ್ರಾಧಿಪತಿ ಅಂತ ಒಂದು ಬಿರುದು ಬಂದಿತ್ತು. ಶ್ರೀಲಂಕಾನೂ ಅವರ ವಶದಲ್ಲಿತ್ತು. ಗಜಬೇಂಟೆಕಾರ ಅಂತ ಬಿರುದು. ಶ್ರೀಲಂಕಾದಿಂದ 500 ಆನೆ ತರಬೇಕಾದ್ರೆ ಎಷ್ಟು ಹಡಗುಗಳು ಬೇಕು.
ಇಳಿಸದೆ ಕಲ್ಲು ಕಲ್ಲಿನಲಿ ಕನ್ನಡ ನುಡಿ.
ಅವರು ಕೃಷ್ಣದೇವರಾಯರ ಮಡದಿ. ನೋಡಿ, ಅವ್ರ ಬಗ್ಗೆನೂ ತುಂಬ ರಿಸರ್ಚ್ ಮಾಡಿದ್ದಾರೆ. ಅವರು ಒಬ್ಬ ನಾಟ್ಯಗಾರ್ತಿ, ಆಸ್ಥಾನದ ನಾಟ್ಯಗಾರ್ತಿನಿ ಅಂತ ಹೇಳ್ತಾರೆ. ಆದರೆ ಇನ್ನೊಬ್ಬರು ಅವರ ರಿಸರ್ಚ್ ಪ್ರಕಾರ ಇವರು ಒಬ್ಬ ಒಂದು ಮಂಡಲದ ಮಂಡಲಾಧಿಕಾರಿ ಅಂತ ಹೇಳ್ತಾರಲ್ಲ, ಅವರ ಮಗಳು ಅಂತ ಹೇಳ್ತಾರೆ. ಅವರು ಇಲ್ಲೇ ಮಂಡ್ಯ ಏರಿಯಾದವರೇ ಅಂತೆ. ಬಟ್ ಇವರು ಕೃಷ್ಣದೇವರಾಯರನ್ನ ಭೇಟಿ ಮಾಡಿದ್ದು ಹೇಗೆ ಅಂದರೆ, ಕೃಷ್ಣದೇವರಾಯರ ಪ್ರಾಣಕ್ಕೆ ಅಪಾಯ ಇರುತ್ತೆ ಇವರ ಅಣ್ಣನಿಂದಲೇ. ಆವಾಗ ಇವರ ಐಡೆಂಟಿಟಿಯನ್ನು ಒಂದು ಬಚ್ಚಿಟ್ಕೊಂಡು ಇವರು ಈ ಕಡೆ ಮಂಡ್ಯದ ಕಡೆ ಬರ್ತಾರೆ. ಆವಾಗ ಅವ್ರನ್ನ ಅಲ್ಲಿ ಇವರು ನಾಟ್ಯ ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ಇವರ ಒಂದು ಗುರುಗಳು ಏನಿರ್ತಾರೆ ಆಚಾರ್ಯರು, ಅವರು ಕೃಷ್ಣದೇವರಾಯರಿಗೂ ನಾಟ್ಯ ಕಲಿಸ್ತಿದ್ರಂತೆ. ಯಾಕಂದರೆ ಇವರು ಒಂದಿಷ್ಟು ನಾನು ರಾಜಮನೆತನದವನಲ್ಲ, ನಾನೊಬ್ಬನ ಆರ್ಡಿನರಿ ಡ್ಯಾನ್ಸರ್ ಅಂತ ಇವರಿಗೂ ತೋರಿಸ್ಕೊಳ್ಬೇಕಾಗಿರುತ್ತೆ. ಇವರ identity was in danger. So ಆ ಸಮಯದಲ್ಲಿ ಇವರಿಬ್ಬರ ಭೇಟಿಯಾಗುತ್ತೆ. ಮಧ್ಯ ಇವರು ಒಂದಿಷ್ಟು ಗುಪ್ತವಾಗಿ ಮತ್ತೆಲ್ಲಿಗೋ ಹೋಗ್ಬಿಡ್ತಾರೆ. ಸೊ ಆವಾಗ ಇವರಿಗೆ ಗೊತ್ತಾಗುತ್ತೆ ಇವರು ಕೃಷ್ಣದೇವರಾಯರು ಮುಂದೆ ರಾಜ ಆಗೋವಂಥ ಇವರು ಅಂತೇಳಿ ಆವಾಗ ಗೊತ್ತಾಗುತ್ತೆ. ಬಟ್ 6 ತಿಂಗಳಲ್ಲೇ ಅಲ್ಲಿ ವಿಜಯನಗರದಲ್ಲಿ ಎಲ್ಲ ಇವರಿಗೇನು ತೊಂದರೆ ಇತ್ತು ಅದೆಲ್ಲ ಪರಿಹಾರ ಆಗಿಬಿಟ್ಟು ಇವರನ್ನೇ ಯುವರಾಜ ಅಂತೇಳಿ ನಾವು ಕಾಲಘಟ್ಟ ತಗೋಬೇಕು ಅಂದರೆ 1509ರಲ್ಲಿ ಕೃಷ್ಣದೇವರಾಯರ ಅವಧಿ ಕಾಲ ಕೇವಲ 20 ವರ್ಷ, 1509ರಿಂದ 29. ಸೊ ಅಷ್ಟರಲ್ಲಿ ಎಂಥ ಈ ನೆವರ್ ಲಾಸ್ಟ್ ಎ ವಾರ್ ಅಂತ ಹೇಳ್ತಾರೆ. ಆಮೇಲೆ ಸಾಮ್ರಾಜ್ಯ ಒಂದು ವಿಸ್ತರಿಸಿದಾಗ ಇವರು ಎಷ್ಟು ಉದಾರಿಗಳು ಅಂದರೆ ಅದೇ ರಾಜರುಗಳಿಗೆ ಇದು ಈಗ ನಾವು ನ್ಯೂಕ್ಲಿಯರ್ ಬಗ್ಗೆ ಮಾತಾಡಿದಾಗ ನ್ಯೂಕ್ಲಿಯರ್ ವಾರ್ಫೇರ್ ಯಾಕೆ ಜನಗಳು ಹೆದರ್ತಾರೆ ಅಂದರೆ ಅದರ ಪರಿಣಾಮ ಬಹಳ ಘೋರವಾಗಿರುತ್ತೆ. ಹಾಗಾಗಿ ಕೃಷ್ಣದೇವರಾಯನ ಏನು ಮಾಡ್ತಿದ್ರು, ದೊಡ್ಡ ಸೈನ್ಯ ತೊಗೊಂಡು ಹೋಗ್ಬಿಡೋರು, 7 ಲಕ್ಷ ಸೈನ್ಯ ರಾಯಪುರ್ ಕೋಟೆ ಮುಂದೆ ನಿಲ್ಲಿಸ್ಬಿಡೋರು. ಅಲ್ಲೊಂದು ದೊಡ್ಡ ಕ್ಯಾಂಪ್ ಹಾಕ್ಬಿಟ್ಟು ತಿಂಗಳುಗಟ್ಟಲೆ ಅವರು ಸೋತು ಸುಣ್ಣ ಆಗಿಬಿಡೋರು ರಾಯಚೂರು ಕೋಟೆ ಒಳಗೆ. ರಕ್ತಪಾತ ನಡೆದ ಹಾಗೆ ಅವರನ್ನು ವಶಪಡಿಸ್ಕೊಂಡು ಮತ್ತು ಅವರನ್ನೇ ನೇಮಿಸಿ ನೀವು ಈ ಥರ ಆಡಳಿತ ನಡೆಸಿ ಅಂಥೇಳಿ, ಮತ್ತು ಎಷ್ಟು ಕಪ್ಪ ಕಾಣಿಕೆ ಕೊಡಬೇಕು ಅಂಥೇಳಿ ಭಾಳ ಅಗಾಧ ಮಟ್ಟದ ಸಂಪತ್ತನ್ನು ಗಳಿಸಿದರು. ಆದರೆ ಅದನ್ನು ಧರ್ಮ ಕಾರ್ಯಗಳಿಗೆ ಉಪಯೋಗಿಸಿದರು. ಇವರು ಸಪ್ತಮುಕ್ತಿ ಕೇಂದ್ರ ಅಂತ ಒಂದು ಯಾತ್ರೆ ಕೈಗೊಳ್ತಾರೆ. ಆಗಿನ ಕಾಲದಲ್ಲೇ 300 ಬಂದರುಗಳಿದ್ವಂತೆ ಕರ್ನಾಟಕ ದಕ್ಷಿಣ ಭಾರತದಲ್ಲಿ. ಅಲ್ಲಿ ಸುಮಾರು 1000 ಹಡಗುಗಳು. ಆಗಿನ ಕಾಲದಲ್ಲೇ ಇವರು ಬಂದರುಗಳ ಮುಖಾಂತರ ತಮ್ಮ ವ್ಯಾಪಾರ, ಕುದುರೆ, ನಾನು ಹೇಳಿದ್ನಲ್ಲ, ಇಲ್ಲಿಂದ ಕುದುರೆ, ಅಲ್ಲಿಂದ ಕುದುರೆಗಳು ಬರ್ತಿದ್ವು, ಇಲ್ಲಿಂದ ಮಸಾಲೆ ಪಾತ್ರೆಗಳು, ರೇಷ್ಮೆ, ಚಹಾ ಹೆಂಗೆ ಬರೋದು ಅಂದರೆ ನಾವು ಬೆಳೀತಿರ್ಲಿಲ್ಲ, ಚೀನಾದಿಂದ ವಿಜಯನಗರಕ್ಕೆ ಬರೋದು, ವಿಜಯನಗರದಿಂದ ಮತ್ತೆ ಯುರೋಪಿಗೆ ಹೋಗೋದು ಅಥವಾ ಅರಬ್ಬಿ ದೇಶಗಳಿಗೆ ಹೋಗೋದು. ಈ ಒಂದು ಲೆವೆಲ್ಲಿನ ವ್ಯಾಪಾರ ನಡೀತಿತ್ತು ಅಂತ ಭಾರತೀಯ ಜನರಿಗೆ ಗೊತ್ತಿರಲಿಲ್ಲ. ಇದಕ್ಕಿಂತ ಮುಂಚೆ ಇನ್ನೂ ಉದಯವಾಯಿತು ವಿಜಯನಗರದಲ್ಲಿ ಬರೀತೀನಲ್ಲ ಪ್ರೌಢ ದೇವರಾಯರ ಬಗ್ಗೆ, ಅವರು 1421ರಿಂದ 1442ರವರೆಗೂ ರಾಜ್ಯ. ಅವರ ಕಾಲದಲ್ಲೇ ಅವರಿಗೆ ಸಮುದ್ರಾಧಿಪತಿ ಅಂತ ಒಂದು ಬಿರುದು ಬಂದಿತ್ತು. ಶ್ರೀಲಂಕಾನೂ ಅವರ ವಶದಲ್ಲಿತ್ತು. ಆಮೇಲೆ ಅವರಿಗೆ ಗಜಬೇಂಟೆಕಾರ ಅಂತ ಬಿರುದು. ಅವರು ಗಜ ಬೇಟೆ ಮಾಡ್ತಿರಲಿಲ್ಲ, ಅವರು ಗಜವನ್ನು ಪಳಗಿಸಿ ಸೈನ್ಯಕ್ಕೆ ಉಪಯೋಗಿಸ್ಕೊಳ್ತಿದ್ರು. ಆಗಿನ ಕಾಲದಲ್ಲಿ 1000 ಆನೆಗಳಿದ್ವು ಇವ್ರ ಸೈನ್ಯದಲ್ಲಿ. 500 ಇಲ್ಲೇ ನಮ್ಮ ಮಲೆನಾಡು ಪ್ರದೇಶದಲ್ಲಿ ಇಟ್ಕೊಂಡಿದ್ದು, ಇನ್ನೊಂದು 500 ಶ್ರೀಲಂಕಾದಿಂದ ಬರೋದು. ಶ್ರೀಲಂಕಾದಿಂದ 500 ಆನೆ ತರಬೇಕಾದ್ರೆ ಎಷ್ಟು ಹಡಗುಗಳು ಬೇಕು. ಸೊ ಅವೆಲ್ಲ ಇದ್ದು, ಅವನ್ನ ನಾನು ನನ್ನ ಪುಸ್ತಕಗಳಲ್ಲಿ ಇದ್ರ ಬಗ್ಗೆ ಹೇಳ್ತಾ ಇದ್ದೆ.
ಸರ್, ನಿಮ್ಗೆ ಏನಾದ್ರು ಜಕಣಾಚಾರ್ಯ ಸರ್ ಸಿಕ್ಕಿದ್ರಾ?
ಇವರು ಈ ಶಿಲ್ಪಿಗಳು ಯಾರು ಹಂಪೆಯಲ್ಲಿ ವಿಜಯನಗರದಲ್ಲಿ ಈ ಹಲವಾರು ದೇವಸ್ಥಾನಗಳನ್ನು ಕಟ್ಟಿದರು, ಮ್ಯೂಸಿಕಲ್ ಇದನ್ನೆಲ್ಲ, ಇವರೆಲ್ಲ ಅದೇ ವಂಶಸ್ಥರೇ. ಬಟ್ ಏನು ಅಂದರೆ ಅವರು ಹೊಯ್ಸಳ ಸಾಮ್ರಾಜ್ಯದಲ್ಲಿದ್ದರು ಒಂದು ಆಲ್ಮೋಸ್ಟ್ 100 years back.
ಅಲ್ಲಿ ಇವರ ಒಂದು ಶಿಲ್ಪಕಲೆ, ಆ ದೇವಸ್ಥಾನ ಹೊಯ್ಸಳ ಸಾಮ್ರಾಜ್ಯದಲ್ಲಿ ಬೇಲೂರು ಹಳೆಬೀಡು ದೇವಸ್ಥಾನಗಳನ್ನು ಕಟ್ಟಿದ್ದೇ ಸುಮಾರು 98 ವರ್ಷಗಳು ಬೇಕಾಯಿತು ಪೂರ್ಣ ಮಾಡೋದಕ್ಕೆ. ಸೊ ಅವರು 3 ಪೀಳಿಗೆ, ಜಕಣಾಚಾರ್ಯರ 3 ಪೀಳಿಗೆ ಈ ದೇವಸ್ಥಾನಗಳನ್ನು ಕಟ್ಟಿದ್ದು. ಅದೇ ವಂಶಸ್ಥರು. ಮತ್ತು ಆವಾಗ ತಮಿಳುನಾಡಿನಲ್ಲೂ ತುಂಬ ಜನ ಶಿಲ್ಪಿಗಳು ಇದ್ದರು. ಈಗ ನಮ್ಮ ಶೃಂಗೇರಿಯಲ್ಲಿ ದೇವಸ್ಥಾನಗಳನ್ನು ಕಟ್ಟಿದವರು ತಮಿಳುನಾಡಿನ ಶಿಲ್ಪಿಗಳು.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.